ಧನ್ಯೋಸ್ಮಿ. ಇವಾಗಿಂದ ವಿಡಿಯೋ ನೋಡಿದ್ರಲ್ಲ, ನನಗೆ ಎಷ್ಟು ನೋಡಿ ಈಗಲೂ ಹೂ ಬೀಳ್ತು. ರಾಯರನ್ನು ನೀವು ಎಷ್ಟು ಪೂಜಿಸಿದ್ರೂ ಸಾಕಾಗಲ್ಲ, ಯಾಕಂದರೆ ಅದು ಹೃದಯ ತುಂಬಿ ಬರುತ್ತೆ. ಅದು ಆ ವಿಶ್ವಾಸ ಇಟ್ಟವ್ರಿಗೆ ಮಾತ್ರ ಆ ದುಃಖ, ನೋವು, ಸಂಕಟ ಎಲ್ಲವೂ ಗೊತ್ತಾಗುತ್ತೆ. ದಯವಿಟ್ಟು ಹೇಳ್ತೀನಿ, ರಾಯರನ್ನು ನಂಬಿ. ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ ರಾಯರು. ಅದು ಮಕ್ಕಳಾಗದೇ ಇರೋರು ಇರ್ಬೋದು, ದುಡ್ಡಿನ ಸಮಸ್ಯೆ ಇರೋರು ಇರ್ಬೋದು, ಅಥವಾ ಏನಾದರೂ ನೋಡಿ ಆಗದಿಂದ ಬೀಳ್ತಾನೇ ಇದೆ. ಬೇಕಾದ ಸಮಸ್ಯೆಗಳಿರಲಿ, ಅದಕ್ಕೆ ಒಂದೇ ಒಂದು ಪರಿಹಾರ. ಎಲ್ಲರೂ ಹೇಳ್ತಾರೆ ಅಷ್ಟು ಗಂಟೆಗೆ ಎದ್ದೇಳಿ, ಇಷ್ಟು ಗಂಟೆಗೆ ಪೂಜೆ ಮಾಡಿ, ಹಾಗೆ ಪೂಜೆ ಮಾಡಿ, ಹೀಗೆ ಪೂಜೆ ಮಾಡಿ ಅಂತ. ದಯವಿಟ್ಟು ನಾನು ಎಲ್ರಿಗೂ ಹೇಳೋದು ಒಂದೇ ಒಂದು ಮಾತು, ರಾಯರನ್ನು ಯಾವ ದೇವರಾಗಲಿ, ರಾಯರಂತ ಅಷ್ಟೇ ನಾನು ಹೇಳ್ತಾ ಇಲ್ಲ, ಯಾವ ದೇವರನ್ನಾದರೂ ಸಹ ನೀವು ಭಕ್ತಿಯಿಂದ ಒಂದು ಸಾರಿ ನೀವು ಪೂಜೆ ಮಾಡಿ ನೋಡಿ. ರಾಯರನ್ನಾಗಲಿ ಅಥವಾ ಬೇರೆ ಆಗಲಿ, ಭಕ್ತಿಯಿಂದ ಎಲ್ಲೋ ನಿಂತು ತಂದೆ ನನ್ನ ಕಾಪಾಡಪ್ಪ ಅಂದರೆ ಯಾವ ದೇವರಾದರೂ ನಮ್ಮನ್ನು ಕೈ ಹಿಡಿದು ಕಾಪಾಡ್ತಾನೆ. ಅದರಷ್ಟು ಅದರಲ್ಲೂ ರಾಘವೇಂದ್ರ ಸ್ವಾಮಿಗಳು ಎಂತ ಅಂದರೆ ತುಂಬ ಕರುಣಾಮಯಿಗಳು. ಅವರು ತಾವು ಕಷ್ಟಪಟ್ಟಿದ್ದಾರಲ್ವ, ಅದಕ್ಕೆ ಆಗ ಜನರ ಕಷ್ಟ ಅವ್ರಿಗೆ ಗೊತ್ತಾಗುತ್ತೆ. ಬೃಂದಾವನದಲ್ಲಿ ನೆಲೆಸಿರೋದೇ ಅದಕ್ಕೆ, ಮತ್ತೊಬ್ಬರ ಕಷ್ಟಗಳನ್ನು ದೂರ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು. ಅದರಲ್ಲೂ ಈ ಮಾರ್ಗಶಿರ ಮಾಸ ಶ್ರೇಷ್ಠವಾದ ಮಾಸ. ಇವತ್ತೇ ಗುರುವಾರ ದಿನ ಶ್ರಾ ಯಾರು ಲಕ್ಷ್ಮೀ ಪೂಜೆ ಮಾಡ್ತಿರ್ತಾರೆ ಅವರು ಮಾಡ್ತಿರ್ತಾರೆ. ಹಾಗೆ ನಾನು ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಲಕ್ಷ್ಮೀ ಪೂಜೆಗೆ ಏನೇನು ಬೇಕು ಅಂತ ನಿಮಗೆ ಗೊತ್ತೇ ಇದೆ. ಸಾಯಂಕಾಲ ಮಾಡ್ತಾರೆ, ನಾನು ಮಾಡ್ತಾಯಿಲ್ಲ, ಯಾಕಂದರೆ ನಾನು ರಾಯ ಪೂಜೆ ಮಾಡೋದ್ರಿಂದ ನಾನು ರಾಯ ಪೂಜೆ ಮಾತ್ರ ಮಾಡ್ತೀನಿ. ಅಂದರೆ ಮನೆ ದೇವ್ರ ಪೂಜೆ, ನಮ್ಮ ಮನೆ ದೇವರಾದ್ರಂಥ ಬಸವಣ್ಣ, ಆಮೇಲೆ ದಾನಮ್ಮ ದೇವಿ ಪೂಜೆ ಮಾಡ್ತೀನಿ. ಹಾಗೆ ರಾಯರದಂತೂ ನಾನು ಯಾವತ್ತೂ ಮಾಡೇ ಮಾಡ್ತೀನಿ. ನನಗೊಂದು ಸಂಕಲ್ಪ ಮಾಡ್ಕೊಂಡಿದ್ದೆ ಏಳು ದಿವಸದ್ದು. ಆ ಸಂಕಲ್ಪದಲ್ಲಿ ಇವತ್ತು ನಾಲ್ಕನೇ ದಿನ. ನಾನು ಪ್ರತಿ ಗುರುವಾರ ರಾಯರು ನನಗೆ ಆಶೀರ್ವಾದ ಮಾಡ್ತಾನೆ ಬಂದಿದ್ದಾರೆ. ನನಗೂ ಪ್ರಸಾದ ಮೂಲಕ ನನಗೆ ಸಹಾಯ ಮಾಡಿದ್ದಾರೆ. ಆಮೇಲೆ ಒಂದೇ ಒಂದು ನಾನು ಕೇಳ್ಕೊಳ್ಳೋದು ಅಂದರೆ, ಪ್ಲೀಸ್ ದಯವಿಟ್ಟು ಯಾರು ವಿಡಿಯೋ ನೋಡಿ ನೋಡ್ತಿರಲ್ಲ, ಇಂಥ ದೈವವನ್ನು ದೈವದ್ದು ಏನಾದರೂ ತೋರಿಸಿದ್ರೆ ಅದನ್ನು ಸಬ್ಸ್ಕ್ರೈಬ್ ಮಾಡಿ ಬೇರೆಯವ್ರಿಗೂ ತಿಳಿಸಿ. ಎಷ್ಟೊಂದಿದೆ, ಇಪ್ಪತ್ತೊಂದು ದಿವ್ಸದ ವ್ರತ ಆಗಲಿ, ಐದು ದಿವ್ಸದ ವ್ರತ ಆಗಲಿ, ಏಳು ದಿವ್ಸದ ವ್ರತ ಆಗಲಿ, ಹಾಗೆ ನಲವತ್ತೆಂಟು ದಿವ್ಸದ ವ್ರತ ಆಗಲಿ. ನನ್ನ ಪರಿಮಳ ಗ್ರಂಥವನ್ನು ನಾನು ನಲವತ್ತೆಂಟು ದಿವಸದ ಒಳಗಡೆನೇ ಓದಿ ಮುಗಿಸಿದೆ. ಅಂದರೆ ಅದರದ್ದು ಐದು ಸಾರಾಂಶ ಮಾತ್ರ ಓದಬೇಕು ಅನ್ನೋದಿದೆ ರೂಲ್ಸು, ಅದಷ್ಟೇ ಓದಿದೆ. ಬಟ್ ಆದರೆ ಹೇಳ್ತಿದ್ದೀನಲ್ಲ, ಅದರಲ್ಲಿ ತುಂಬ ವಿಷಯಗಳನ್ನ ತಿಳ್ಕೊಳ್ಳೋದಿದೆ. ಯಾರು ಏನು ಅಂತ ಹೇಳ್ಬಿಟ್ಟು ಅದನ್ನು ರಾಯರ ಬಗ್ಗೆ ತಿಳ್ಕೊಬೇಕಂದ್ರೆ, ಅವ್ರ ಚರಿತ್ರೆ ಒಳಗೆ ತಿಳ್ಕೊಬೇಕಂದ್ರೆ ಸಾಕಷ್ಟಿದೆ, ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು. ರಾಯರೇ ಅಂದರೆ ಸಾಕು, ಎಲ್ಲಾದರೂ ಬಂದು ನಿಂತು ನಮ್ಮನ್ನೇ ಸಹಾಯ ಮಾಡ್ತಾರೆ, ಯಾವುದಾದ್ರೂ ರೂಪದಲ್ಲಿ ಬಂದು ಸಹಾಯ ಮಾಡ್ತಾರೆ. ನನಗೆ ಎಷ್ಟು ಅನುಭವ ಆಗಿದೆ ಅಂದರೆ, ಎರಡು ವರ್ಷ ಆಯಿತು ನಾನು ಈ ಪೂಜೆ ಮಾಡ್ತಾಯಿದ್ದು. ನನಗೆ ರಾಯರು ಎಷ್ಟು ಕೈ ಹಿಡಿದಿದ್ದಾರೆ ಅಂದರೆ, ನನಗೆ ತಿಳಿದೇ ನಾನು ಹೊನ್ನವ ಮಂತ್ರಾಲಯಕ್ಕೆ ಹೋಗಿದ್ದೀನಿ.
ನನಗೆ ಎಲ್ಲಿ ಬೇಕು, ನಾನು ಮಂತ್ರಾಲಯಕ್ಕೂ ಎಷ್ಟು ಸಾರಿ ಹೋಗಿದ್ದೀನೋ ಅಂದರು. ಆಮೇಲೆ ರಾಯರ ಅರ್ಚಕರ ಮನೆಯಲ್ಲಿ ರಾಯರ ಪಾದ ಇದೆಯಲ್ಲ, ಆ ಮನೆಯಲ್ಲಿಯೇ ನಾನು ಹೋಗ್ಬಿಟ್ಟು ಮೃತ್ತಿಕೆ ನನಗೆ ಗೊತ್ತು ಗೊತ್ತಿಲ್ಲದೇ ಅವ್ರ ಮನೆಗೆ ಹೋದೆ. ಆ ಗೊತ್ತಿಲ್ಲದೆ ಮನೆಗೆ ಹೋಗ್ಬಿಟ್ಟು ಅವರೇ ನನಗೆ ಇಪ್ಪತ್ತು ಪ್ಯಾಕೆಟು ಮೃತ್ತಿಕೆಯನ್ನು ಕಳಿಸಿದ್ರು. ಅದು ನಿಜವಾಗ್ಲೂ ನನಗಿನ್ನೂ ಕಣ್ಣಿಗೆ ಕಟ್ಟಿದಾಗಿದೆ. ಅದು ಮೋಸ್ಟ್ಲಿ ರಾಯರನ್ನ ನಾನು ಅಲ್ಲಿ ಕರ್ಕೊಂಡು ಹೋಗಿರ್ಬೋದು ಅಂತ ಅನಿಸುತ್ತೆ. ರಾಯರ ಪಾದುಕೆಗಳು ಸ್ವತಃ ಅವರೇ ಹಾಕ್ಕೊಂಡು ಓಡಾಡಿರೋದು ಪಾದುಕೆಗಳು ಅವ್ರ ಮನೆಯಲ್ಲಿದೆ. ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂದರೆ ಮಂತ್ರಾಲಯಕ್ಕೆ ಹೋದರೆ ಗೋಪಾಲ ಸ್ವಾಮಿ ದೇವಸ್ಥಾನದ ಹತ್ತಿರ ಅರ್ಚಕರ ಮನೆ ಇದೆಯಾ, ಅಲ್ಲಿ ನಿಮ್ಗೆ ಸಿಗುತ್ತೆ. ಅವ್ರ ಮೃತ್ತಿಕೆನೂ ಕೊಡ್ತಾರೆ. ದಯವಿಟ್ಟು ಎಲ್ಲರೂ ಹೇಳ್ತೀನಿ, ಇದನ್ನು ಪ್ರಚಾರಕ್ಕಾಗಿ ಎಲ್ಲ ಮಾಡ್ತಾ ಇರೋದು. ನಮ್ಮ ಧರ್ಮದ ಬಗ್ಗೆ ಎಲ್ಲನೂ, ಅಂದರೆ ಧರ್ಮ ಅಂದರೆ ಏನು, ಸಂಪ್ರದಾಯ, ಸಂಸ್ಕೃತಿ, ಹಿಂದೂ ಧರ್ಮದಲ್ಲಿ ಎಷ್ಟು ಏನೇನಿದೆ, ಏನು ಕಟ್ಟುಪಾಡಿದೆ ಅದನ್ನು ತಿಳ್ಕೊಳ್ಳಿಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ ಹೊರತು ಬೇರೆ ಯಾವುದೇ ಉದ್ದೇಶಕ್ಕಲ್ಲ. ದೇವರನ್ನು ನಂಬಿ ನಂಬಿಕೆಯಿಂದ ವಿಶ್ವಾಸ ಇಟ್ಟು ಪೂಜೆ ಮಾಡಿ ಇದನ್ನು ಎಲ್ರಿಗೂ ತಿಳಿಸಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥವ್ರಿಗೆ ಸಹಾಯ ಹಸ್ತ ಚಾಚಿ, ನಮ್ಮಂಥವ್ರಿಗೆ ಇನ್ನಷ್ಟು ಇನ್ನಷ್ಟು ಓದುವಕ್ಕೆ ಹಂಬಲವನ್ನು ಬೆಳೆಸುವಂತಹ ಗುಣಗಳನ್ನು ನಾವು ಇನ್ನಷ್ಟು ಓದಿ ತಿಳ್ಕೊಂಡು ರಾಯರ ಬಗ್ಗೆ ಹೇಳುವಂತಹ ನಮಗೆ ನೀವೇ ಆ್ಯಕ್ಚುಲಿ ನೋ ಯಾರು ಭಕ್ತಾದಿಗಳು ನೋಡ್ತಿರ್ತಾರೆ ಅವರೇ ನಮಗೆ ಸಹಾಯ ಮಾಡಬೇಕು. ಏನಕ್ಕೆ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮ್ಗೆ ಇನ್ನಷ್ಟು ಓದಿ ಏನಾದರೂ ತಿಳ್ಕೊಂಡು ನಿಮ್ಗೆ ಹೇಳಬೇಕು ಅನಿಸುತ್ತೆ. ನಿಮ್ಗೆ ಅಷ್ಟಾಗಲಿ ಅದು ನಾನು ತಿಳ್ಕೊಬೇಕು, ಯಾಕಂದ್ರೆ ನಾನಿನ್ನೂ ಚಿಕ್ಕವಳು, ನಾನಿನ್ನೂ ಅಷ್ಟೊಂದು ತಿಳ್ಕೊಂಡಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರಿಗೆಲ್ರಿಗೂ ಹೇಳಿ ದಯವಿಟ್ಟು. ಇಲ್ಲಿ ಎಲ್ಲ ಥರ ನನ್ನ ಚಾನಲಲ್ಲಿ ಎಲ್ಲ ಥರ ಬೇಕಾದ ವಿಷಯ ನಿಮ್ಗೆ ಗೊತ್ತಿದ್ದರೂ ಕೇಳಿ. ಭಗವದ್ಗೀತೆದು ಅದು ಸಹ ಸಾರವನ್ನು ನಾನು ನಿಮ್ಗೆ ಹೇಳ್ತೀನಿ, ಪರಿಮಳ ಗ್ರಂಥದ್ದು ಹೇಳ್ತೀನಿ. ಏನಾದರೂ ನಿಮ್ಗೆ ಎಷ್ಟು ಬೇಕೋ ನನಗೆ ತಿಳಿದ ಮಟ್ಟಿಗೆ ಎಷ್ಟು ನನಗೆ ಗೊತ್ತಿದೆ ಅದನ್ನು ನಿಮ್ಗೆ ತಿಳಿಸೋ ಪ್ರಯತ್ನ ಪಡ್ತೀನಿ. ಆಮೇಲೆ ವ್ರತಗಳ ಬಗ್ಗೆ ತಿಳ್ಸೋಕೆ ಪಡ್ತೀನಿ. ಹಾಡುಗಳನ್ನು ಕಲಿಯೋರಿದ್ದರೆ ಹಾಡುಗಳ ಬಗ್ಗೆಯೂ ನೀವು ನನ್ನ ಕೇಳಿ, ನಾನು ಅದನ್ನು ನಾನು ಹೇಳ್ಕೊಡ್ತೀನಿ ದಯವಿಟ್ಟು. ಆಮೇಲೆ ಬೇರೆ ರೀತಿ ಇದ್ದದಾದರೂ ಆಯಿತು ಕೇಳ್ಕೊಬೋದು. ನಾನು ಏನು ಮಾಡಿದ್ದೀನಿ ಅದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನಗೆ ಕಮೆಂಟಲ್ಲಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಮೆಂಟ್ಸ್ಗಳನ್ನ ತಿಳಿಸಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.